Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ಇವತ್ತು ನಾಮಪತ್ರ ಶುಕ್ರವಾರ ನಾಮಪತ್ರ ಸಿಂಪಲ್ ಆಗಿ ಸಲ್ಲಿಸಿದ್ವಿ ನಾವೆಲ್ಲ. ಮೇಯರ್ ಬಂದು ಹದಿನೈದು ತಾರೀಕಿಗೆ ನಮ್ಮೆಲ್ಲ ಮಂತ್ರಿಗಳು ಮತ್ತು ನಮ್ಮ ಶಾಸಕರು, ಸಾವಿರಾರು ಕಾರ್ಯಕರ್ತರು ಎಲ್ಲರೂ ಕೂಡ ಬಂದು ಭವ್ಯವಾಗಿ ಮೆರವಣಿಗೆ ಮುಖಾಂತರ ಬಂದು ಸಿದ್ದೇಶ್ವರ ದೇವಸ್ಥಾನದಿಂದ ಅಲ್ಲಿ ಪೂಜೆ ಸಲ್ಲಿಸಿ ಮೆರವಣಿಗೆ ಮುಖಾಂತರ ಬಂದು ನಾಮಪತ್ರ ಸಲ್ಲಿಸ್ತೇವೆ.
ಸಲ್ಲಿಸ್ತೀವಿ. ಪ್ರಚಾರ ಹೆಂಗ್ ನಡೀತಾ ಇದೆ?
ಪ್ರಚಾರ ಬಹಳ ವ್ಯಾಪಕವಾಗಿ ಪ್ರಚಾರ ನಡೀತಾ ಇದೆ. ತಾವು ಕೂಡ ಗಮನಿಸಿದ್ದೀರಿ. ನಾವು ಪ್ಲಾನ್ ಪ್ರಕಾರ ನಾವು ಪ್ರಚಾರ ಮಾಡ್ತಾ ಇದ್ವಿ. ವ್ಯಾಪಕವಾದಂತ ಪ್ರತಿಕ್ರಿಯೆ ನಮ್ಗೆ ವ್ಯಕ್ತವಾಗ್ತಾ ಇದೆ. ನಮ್ಮ ಪರವಾಗಿ ಒಂದು ಅಲೆ ಇದೆ, ಕಾಂಗ್ರೆಸ್ ಪಕ್ಷದ ಪರವಾಗಿ ಅಲೆ ಕಾಣ್ತಾ ಇದೆ ಜಿಲ್ಲೆಯಲ್ಲಿ ಅಂತ ಹೇಳಿಕ್ಕೆ ಬಯಸ್ತೇನೆ.
ಗೆಲ್ಲುವ ವಿಶ್ವಾಸ
ನೂರಕ್ಕೆ ನೂರಷ್ಟು,
ಗೆಲ್ತೀರಿ.
ಈಗ ನಿಮ್ಮ ಗ್ಯಾರಂಟಿ ಗ್ಯಾರಂಟಿಗಳ ಬಗ್ಗೆ ಅದು ಏನ್ ಹೇಳ್ತೀರಿ?
ಹಂಡ್ರೆಡ್ ಪರ್ಸೆಂಟ್. ಗ್ಯಾರಂಟಿ ಬಗ್ಗೆ ಇವತ್ತು ನೀವು ಒಂದು ಉದಾಹರಣೆ, ಮೊನ್ನೆ ಪಾಪ ಪಿ ಯು ಸಿ ಪರೀಕ್ಷೆಯಲ್ಲಿ ರ್ಯಾಂಕ್ ಬಂದಂತ ಹುಡುಗನೇ ಹೇಳೋದಲ್ಲ, ನಾವು ನಾವೇ ನಾವು ಅತ್ಯಂತ ಕಷ್ಟದಲ್ಲಿದ್ದೀವಿ, ನಮ್ಮ ತಾಯಿಗೆ ಎರಡ್ ಸಾವಿರ ಬರೋದ್ರಿಂದ ನನಗೆ ಅನುಕೂಲತೆ ಇದಕ್ಕೆ ಹೆಚ್ಚಾಯ್ತು ಅಂತಕ್ಕಂಥದ್ದು.
ನಾವೇ
ಇಂಥ ಅತ್ಯಂತ ಬಡ ಕುಟುಂಬಗಳಿಗೆ ಇದು ಬಹಳ ನೆರವಿಗೆ ಬಂದಿದೆ ಗ್ಯಾರಂಟಿ ಸ್ಕೀಮ್. ಯಾರೇ ಏನೇ ಹೇಳ್ಬೋದು, ವಾಸ್ತವಿಕವಾಗಿ ಕಡು ಬಡತನ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಈ ಗ್ಯಾರಂಟಿ ಏನಿದೆ ಬಹಳ ಸಹಾಯ ಆಗಿದೆ, ಜೀವನಕ್ಕೆ ಉಪಯೋಗ ಆಗಿದೆ. ಇದನ್ನೆಲ್ಲ ನೋಡ್ಕೊಂಡು ಜನ ನಮ್ಮ ಪರವಾಗಿ ಇರ್ತಾರೆ ಅಂತಕ್ಕಂಥ ಆಶಾಭಾವನೆ ಕೂಡ ಇದೆ.
Yes sir.
Sir, ರಾಜು ಆಲಗೂರ್ ಅವರು ಜಿಲ್ಲೆಯಾದ್ಯಂತ ಚಿರಪರಿಚಿತರಲ್ಲ. ನಾನು ಆಲ್ರೆಡಿ ಮೂರು ಬಾರಿ ಲೋಕಸಭೆಯಲ್ಲಿ ಆಯ್ಕೆ ಆಗಿದ್ದೀನಿ.
ಹಾ
ಹಿಂಗಾಗಿ ನಾನು ಎಲ್ಲ ಜಿಲ್ಲೆಯಾದ್ಯಂತ ಚಿರಪರಿಚಿತಿದ್ದೀನಿ.
ಹಾ
ರಾಜು ಆಲಗೂರ್ ಅವರು ಎಲ್ಲಾ ಕಡೆ ಓಡಾಡಿ ಅವ್ರ ಪರಿಚಯ ಆಗೋದ್ರೊಳಗನೆ ಇಲೆಕ್ಷನ್ ಮುಗಿದು ಹೋಗುತ್ತೆ ನಮ್ಗೆ.
ಜಿಗಜಿಣಗಿ ಅವರು, ಹೌದು, ಜಿಗಜಿಣಗಿ ಅವರು ನನಗಿಂತ ಮೂರ್ ಸಲ ಈ ಲೋಕಸಭೆಗೆ ಆಯ್ಕೆ ಆಗಿ ಬಂದಿದಾರ. ಬಟ್ ದುರ್ದೈವ ಅಂದ್ರೆ ಎಲ್ಲಿ ಕೂಡ ಜಿಲ್ಲಾದಲ್ಲಿ ಅವ್ರ ಮುಖನೇ ಯಾರು ನೋಡಿಲ್ಲ. ನಾನು ಎಲ್ಲಾ ಕಾರ್ಯಕ್ರಮ ಅಧ್ಯಕ್ಷನಾಗಿ ಎಲ್ಲಾ ಕಾರ್ಯಕ್ರಮ ಹೋಗಿನಿ, ಜಿಲ್ಲಾ ವ್ಯಾಪ್ತಿ ತಿರುಗಾಡಿದ್ದೀನಿ, ನನ್ನ ಹೆಸರು ಇಲ್ಲದೆ ಎರಡು ಕಡೆ ಶಾ ಎರಡು ಸಲ ಶಾಸಕನಾಗಿದ್ದೀನಿ, ಒಂದ್ಸಲ ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಆಗಿದ್ದೀನಿ, ಒಂದ್ಸಲ ಚೇರ್ಮನ್ ಆಗಿದ್ದೀನಿ, ಐದು ವರ್ಷ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿದ್ದೀನಿ. ಇಟ್ಟಿದ್ದಾಗ ಕೂಡ ನಾನು ಪರಿಚಯ ಇಲ್ಲ ಅಂದ್ರೆ ಪಾಪ ಅವ್ರಿಗೇನೋ ಅನಿಸ್ತಾ ಇರು.
Yes sir, thank you.
ಮರು ಆಗ್ಯಾವ ಮರು ಆಗ್ಯಾವ ಎರಡು.
ಇಲ್ಲ, ಅದು ಪ್ರತಿಯೊಂದು ಪರಿಶೀಲನೆ ಮಾಡ್ತಾರೆ. ನಾನು ಕೂಡ ಒಂದ್ ಎರಡು ಗಂಟೆ ಕಾಯ್ದೆ. ಮೊದ್ಲೇ ಮೊದ್ಲೇದವ್ರು ಯಾರೋ ದಾವಣಗೆರೆ ನಾಮಪತ್ರ ಸಲ್ಲಿಸಕ್ಕೆ ಬಂದಿದ್ರು ಇಲ್ಲಿ. ನಾನು ಕೂಡ ಎರಡು ಗಂಟೆ ಕಾಯ್ದೆ. ಅದಾದ್ಮೇಲೆ ನಾನು ಕರೆದ್ರು. ಅದು ಪ್ರತಿಯೊಂದು ಕೂಡ ಕೂಲಂಕುಷವಾಗಿ ನೋಡ್ತಾ ಇದ್ದಾರೆ ಅವರು. ಯಾವುದು ಎಲ್ಲಾನು ಕೂಡ ಸರಿ ಇರ್ಬೇಕು, ಯಾವ್ದು ತಪ್ಪು ಮಾಹಿತಿ ಇರಬಾರ್ದು ಅನ್ನೋದ್ರ ಬಗ್ಗೆ ಎಲ್ಲ ಕೂಡ ಡಿ- ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಕೂಲಂಕುಷವಾಗಿ ನಿಯಮಗಳನ್ನು ನೋಡಿ ಅದನ್ನ.
ಅದು ಚುನಾವಣಾಧಿಕಾರಿಗಳ ಪ್ರಕ್ರಿಯೆ ಅಂತೀರಿ?
ಹಾ, ಪ್ರಕ್ರಿಯೆ ಅದು ಸ್ವಾಭಾವಿಕ ಅಲ್ಲ.
Okay okay sir, okay
ನಾನು ಕೂಡ ಎರಡು ತಾಸು ಕಾಯ್, ನಾ ಹನ್ನೊಂದು ಬಂದಿನ. ಈ ನಾನು ಎರಡು ತಾಸು ಬಿಟ್ಟು ನಾನು ಪಾಳಿ ಹತ್ತೇನೆ.
okay.
Okay, thank you very much.
ಹಿಂದ್ ಬರ್ರಿ, ಹಿಂದ್ ಬರ್ರಿ, ಒಂದ್ ಸ್ವಲ್ಪ ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಫುಲ್ ಹಿಂದ್ ಬರ್ರಿ.
ಗಾಡಿ ಅದಾವಲ್ರಿ.